ಸ್ವಲ್ಪ ಸಿನಿಮಾಗಳು ನೋಡ್ತಾ ಇದ್ದೆ, ಅಡಬಾಂಟು, ನಮಗೆ ಸರ್ದು ದನ ಕಾಯೋದು, ಪ್ರತಿಯೊಂದು ಸಿನಿಮಾನೂ ನೋಡ್ಕೊಂತ ಇದ್ದೆ. ಈ ಸಿನಿಮಾದಲ್ಲಿ ಒಂದು ಲಾಂಚ್ ಆಗಬೇಕು ಅನ್ನೋ ಟೈಮಲ್ಲಿ ನಮಗೆ ಸಂತೋಷ್ ಸರ್ ಮತ್ತು ವಿದ್ಯಾ ಮೇಡಮ್ ಇಬ್ಬರು ನನಗೆ ಈ ನಮಗೆ ಆಂಜನೇಯನ ಕೃಪೆ ಅಂತ ಹೇಳ್ಬೇಕು ನಾವು. ಆ ಬಜರಂಗಿನೇ ನಮಗೆ ಆಶೀರ್ವಾದ ಮಾಡಿ ನಮಗೆ ಜೈಂಟು ಫ್ಯಾಮಿಲಿ ಮಾಡಕ್ಕೆ ಎಲ್ಲರೂ ಮೊದಲು ಅದು ಆಂಜನೇಯಗೆ ನಾವು ಯಾವಾಗಲೂ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರೆ ಸಾಲದು. ಇವೆರಡು ನಮಗೆ ನಮಗೆ ಎರಡು ಪಿಲ್ಲರ್ ಇದ್ದಂಗೆ. ಇದಾದ್ಮೇಲೆ ನಮಗೆ ಪ್ರತಿಯೊಂದು ನಮಗೆ ಯೋಗಿ ಅಣ್ಣ ಸಿಕ್ಕಿದ್ದಂತೂ ತುಂಬ ಖುಷಿ ಆಯಿತು. ಕತೆ, ಚಿತ್ರಕಥೆ, ಸಂಭಾಷಣೆ ಪ್ರತಿಯೊಂದು ಕೂಡ ನನ್ನ ಸ್ಟ್ರೆಂತು. ನಮ್ಮ ಕಾಮಿಡಿ ಕಿಲಾಡಿಯಲ್ಲಿ ಏನಾದರೂ ಮಾಡ್ಬೇಕಂದ್ರೆ ಒಂದು ಐದು ಎಪಿಸೋಡ್ ಆದ್ಮೇಲೆ ಆಚೆ ನಿಂತಿದ್ರು, ಮನು ನಿನ್ನ ಟೈಮಿಂಗ್ ಸರಿ ಮಾಡ್ಕೊಂಡು ನಿಜವಾಗ್ಲೂ ವಿನ್ ಆದರೂ ಆಗ್ಬೋದು ಅಂತ ಹೇಳಿದ್ರು. ನಿಜವಾಗ್ಲೂ ನನ್ನ ನಾಡಿ ಮಿಡಿತ, ನನ್ನ ಸ್ಟ್ರೆಂತ್ ಏನಾದರೂ ಗೊತ್ತಿರೋರಾದರೆ ಮಾತ್ರ ಕರೆಕ್ಟಾಗಿ ಬರೆಯೋಕ್ಕೆ ಜನಗಳಿಗೆ ತಲುಪ್ಸೋಕ್ಕೆ ಸಾಧ್ಯ. Thank you Yogi ಅಣ್ಣ, ನಮ್ಮ ಬಗ್ಗೆ ತಿಳ್ಕೊಂಡಿರೋದಕ್ಕೆ. ಹಾಗೆ ನಮ್ಮ ಲೋಕಿ ಸರ್, thank you. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮ ಹುಡುಗ ಬೆಳೆಯಂತ ತುಂಬ ಸಾಥ್ ಕೊಡ್ತಾರೆ. ಹಾಗೆ ನಮ್ಮ ರಾಮಾಚಾರಿ, ನಮ್ಮ ಸೀರಿಯಲ್ ಹೀರೋನು, ನಮ್ಮ ಸಿನಿಮಾ ತಂಡದಲ್ಲಿ ಕೂಡ ಒಂದು ಪಾತ್ರವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ನಿರ್ದೇಶಕರು, ಅವ್ರು ಮಾತಾಡೋದೆಲ್ಲ ನಾನು ಸ್ವಲ್ಪ ಎಳೆದು ಮಾತಾಡ್ತಾ ಇದ್ದೀನಿ ಅಲ್ಲಿ. ಅವ್ರ ಮಾತು ಕಡಿಮೆ, ಕೆಲಸ ಜಾಸ್ತಿ. ಒಂದೊಂದ್ಸತಿ ಕ್ವಶನ್ ಹಾಕಿದ್ರೆ ಯಾರೂ ಬಗ್ಗಕ್ಕಾಗಲ್ಲ, ಆ ಮಟ್ಟಕ್ಕೆ ಥಿಂಕ್ ಮಾಡ್ತಾರೆ. ನಾವು ಮೇಲ್ಗಡೆ ಚಿಕ್ಕ ಚಿಕ್ಕದಾಗಿ ಎಳೆ ಎಳೆದ್ರೆ ಅವ್ರು ಆಲ್ಮೋಸ್ಟ್ ಒಂದು ನೂರೈವತ್ತು ಅಡಿ ರಿಗ್ನ ಕೊರೆದು ನೀರು ತೆಗ್ದಿರ್ತಾರೆ. ನಾವು ಐವತ್ತು ಅಡಿಗೆ ಬಂಡೆ ಸಿಕ್ತು ಅಂತ ಮೋಟ್ರ್ ಬಿಡೋಕೆ ಹೊರ್ಟಾಗ್ತೀವಿ. ಇನ್ನು ನಮ್ಮ ಸೋನಾಲ್ ಮೇಡಮ್ ಅವರು, ದಿಗಂತ್ ಅವರು, ಎಲ್ಲರ ಜೊತೆನೂ ವರ್ಕ್ ಮಾಡಿದ್ದೀನಿ ತಲವಾರ್ಪೇಟೆ ಸಿನಿಮಾದಲ್ಲಿ. ಇನ್ನು ಅದು ಬಿಟ್ಟರೆ ನನ್ನ ಪ್ರೀತಿಯ ಮನೋಮೂರ್ತಿ ಸರ್ನ ಮುಂಗಾರು ಮಳೆಯಿಂದ ನಾವೆಲ್ಲ ಆಲ್ಮೋಸ್ಟ್ ಅವರಿಗೆ ಅಭಿಮಾನಿಗಳು ಇಲ್ದಲೇ ಇಲ್ಲ, ಪ್ರತಿಯೊಬ್ಬರು ಅಭಿಮಾನಿಗಳೇ. ಅವರು ನಮ್ಮ ತಂಡದಲ್ಲಿ ಪ್ರೀತಿಯಿಂದ ನಮಗೆ ಸಹಾಯ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ ರಘು ಸರ್, ರಂಗಾಯಣ ರಘು ಸರ್ನ ಸುಮಾರು ಕಾಮಿಡಿ ಕಿಲಾಡಿಯಲ್ಲಿ ಅವರ ಪ ಮಿಮಿಕ್ರಿಯಲ್ಲೇ ಜಾಸ್ತಿ ಮಾಡಿ ಬೆಳೆದಂಥವನು. ಇವತ್ತು ಅವ್ರ ಜೊತೆ ನಾನು ಒಂದು ಪಾತ್ರನ ಮಾಡ್ತಾ ಇದ್ದೀನಿ ಅಂತ ಅಂದರೆ ನಿಜವಾಗ್ಲೂ ಅದು ತುಂಬ ಖುಷಿ ಆಗುತ್ತೆ. Thank you sir. ಹಾಗೆ ನಮ್ಮ ಶರತ್ ಸರ್ ಅವರಿಗೂ ಕೂಡ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ. ಇನ್ನು ಪ್ರತಿಯೊಬ್ಬರು ಮೇಡಮ್ ಪ್ರತಿಯೊಂದು ಏನೇ ಇದ್ರು ಫೋನ್ ಮಾಡಿ, ಯಾವಾಗ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾರೆ. ಏನು ಹೇಳು ಮನು, ಏನಾಯಿತು ಅಂತ ಹೇಳ್ತಾರೆ. ಪ್ರತಿಯೊಂದು ಕಷ್ಟ ಸುಖನ ವಿಚಾರಿಸ್ತಾರೆ. Thank you. ಹಾಗೆ ವಿದ್ಯಾ ಮೇಡಮ್, ಸಂತೋಷ್ ಸರ್ ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿ ಕೂತ್ಕೊಳ್ಳೋಕ್ಕೆ ತುಂಬ ಕಾರಣಕರ್ತರು. Thank you, thank you madam. ಹಾಗೆ ನಮ್ಮ ನಿರಂಜನ್ ಬಾಬು ಸರ್, ನಾವೇನಾದರೂ ಇಲ್ಲಿ ನಿಂತ್ಕೋಬೇಕು ಅಲ್ಲಿ ನಿಂತ್ಕೋಬೇಕು, ಕರೆಕ್ಟಾಗಿ ನಿಮಗೆ ಕ್ಯಾಮ್ರಾ ಎಲ್ಲಾದರೂ ಶೇಕ್ ಆದರೆ ಫಸ್ಟು ಕ್ಯಾಮ್ರಾಮನ್ನೇ ನೀವು ಕೇಳೋದು. ಅವ್ರು ನಮಗೆ ನೆಟ್ಟಿಗಿದ್ದು ನಮ್ಮ ನೆಟ್ಟನ್ನು ಇಡೀ ಕರ್ನಾಟಕಕ್ಕೆ ನಮ್ಮ ಕ್ಲೀನಾಗಿ ತೋರಿಸ್ತಾರೆ ಅಂದರೆ ನಿಜವಾಗ್ಲೂ ಅವರೇ ಕ್ಯಾಮ್ರಾಮನ್ ನಮಗೆ ನಿಜವಾಗ್ಲೂ ಸ್ಪೀಡ್ ಬಾಬು ಅಂತ ಮೇಡಮ್ ಟೈಟ್ಲ್ ಕೊಟ್ಟಿದ್ದಾರೆ. ಇನ್ನು ಇನ್ನು ಇವತ್ತು ತುಂಬ ಖುಷಿಯಾದ ದಿನ ಅಂದರೆ ನಾವು ಪೂಜೆ ಅವಾಗ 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 ಅಂತ ಮಾತಾಡ್ತಾನೆ ಇದ್ದು, ಇದು ಪೂಜೆ ಗೊತ್ತಿಲ್ಲ, ಒಳ್ಳೆ ದಿನ ಈ ಥರ ಕಾಯ್ತಾ ಇರ್ತಾನೆ, ಅದಕ್ಕೆ ತುಂಬ ತಡೀತಾ ಇತ್ತು ಪೂಜೆ. ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಜಗ್ಗೇಶ್ ಅಣ್ಣ ನಮಗೆ ಪೋಸ್ಟರ್ನ ಲಾಂಚ್ ಮಾಡಿದ್ರು. ಮತ್ತೆ ನಮ್ಮ ಕಾಮಿಡಿ ಕಿಲಾಡಿ ವೇದಿಕೆ ನಮ್ಮ ಶರಣಯ್ಯ ಸರ್, ಸತೀಶ್ ಸರ್ ಬಂದು ಆಶೀರ್ವಾದ ಮಾಡಿದ್ರು. ಇನ್ನು ನಮ್ಮ ಭಟ್ರು ಸರ್ ಜೊತೆಲೇ ಇದ್ದಾರೆ, ಆಲ್ಮೋಸ್ಟ್ ಯಾವಾಗಿಂದನೂ ಜೊತೆಲೇ ಇದ್ದಾರೆ ಸಪೋರ್ಟ್ ಮಾಡ್ಕೊಂಡು. ಪೂರ್ತಿ ಆಲ್ಮೋಸ್ಟ್ ನನಗೆ ಯಾರ್ಯಾರು ಗುರುಗಳಿದ್ರು ನಮ್ಮ ಜರ್ನಿಲಿ ಪ್ರತಿಯೊಬ್ಬರು ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ತುಂಬಾ ದೊಡ್ಡ ಆಶೀರ್ವಾದ ಸಿಕ್ತು ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ಬಂದಿರುವಂಥ ಪ್ರೀತಿಯ ಎಲ್ಲ ಸ್ನೇಹಿತರು, ನಮ್ಮ ಪ್ರೀತಿಯ ಚಿಕ್ಕಮ್ಮ, ದೊಡ್ಡಮ್ಮ, ನಮ್ಮ ಅವ್ವ, ನಮ್ಮ ವೈಫು, ಎಲ್ಲ ಪ್ರತಿಯೊಬ್ಬರು ಯಾರ್ಯಾರು ನನ್ನ ಸ್ನೇಹಿತರು ಬಂದರೆ ಎಲ್ರಿಗೂ ಧನ್ಯವಾದಗಳು. ಹಾಗೆ ಜಿಮ್ಮಲ್ಲಿ ನನ್ನ ಪ್ರತಿ ಸಲ ತುಂಬ ಡಯಟ್ ಮಾಡಿಸಿ ವರ್ಕೌಟ್ ಮಾಡಿಸಿದಂಥ ಪ್ರತಿಯೊಬ್ಬರು, ಸುಮಾರು ಒಂದು ಜಿಮ್ಮಲ್ಲಿ ನಾನು ಕೆಲಸ ಮಾಡಿಲ್ಲ, ನಾಲ್ಕೈದು ಜಿಮ್ಮಲ್ಲಿ ಕೆಲಸ ಮಾಡಿದ್ದೀನಿ. ಅವರೆಲ್ಲರಿಗೂ ಕೂಡ ಟ್ರೈನರ್ಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಸ್ಪೆಷಲ್ ಆಗಿ ಅಮೂಲಣ್ಣ, thank you, thank you so much.